ನಮಸ್ತೆ ಗೆಳೆಯರೆ, ಈ ವಿಡಿಯೋದಲ್ಲಿ ಕುಟುಂಬ I D generate ಆಗಿರೋದನ್ನು ಎಲ್ಲಿ ಯಾವ ವೆಬ್ಸೈಟಿಂದ ನೋಡಿ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ಸರ್ಚ್ ಬಾರಲ್ಲಿ ಕುಟುಂಬ ಅಂತ ಟೈಪ್ ಮಾಡಿ. ಕುಟುಂಬ ಪೋರ್ಟಲ್ ಅಂತ ಬರುತ್ತೆ ನೋಡಿ, ಅದನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಬೇರೆ ಪೇಜಿಗೆ ಕರ್ಕೊಂಡು ಬರುತ್ತೆ. ಅದರಲ್ಲಿ ನೀವು ಸ್ವಲ್ಪ ಸ್ಕ್ರೋಲ್ ಮಾಡಿದರೆ ಕೆಳಗಡೆಗೆ ಇಲ್ಲಿ ಮೂರನೇ ಆಪ್ಷನ್ನು ನಿಮ್ಮ ಕುಟುಂಬದ ಐ ಡಿಯನ್ನು ತಿಳಿದುಕೊಳ್ಳಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಹೊಸ ಪೇಜ್ ಓಪನ್ ಆಗುತ್ತೆ. ಆ ಪೇಜನ್ನು ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಳ್ಳಿ ಕೆಳಗಡೆಗೆ. ಇಲ್ಲಿ ನಿಮ್ಮ ಇಲಾಖೆಯ I D ಅಂತ ಕೇಳಿದೆ. ಇಲ್ಲಿ ನಿಮಗೆ ಯಾವ ಡೀಟೇಲ್ಸ್ ಇದೆ ಆ ಡೀಟೇಲ್ಸ್ನ ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ration card, Aadhaar card, education I D, pension number, farmer I D ಅಂತ ಇದೆ. ಸೊ ನೀವು ಈಗ ಆಧಾರ್ ನಂಬರ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿದ ಮೇಲೆ ನಿಮ್ಮ ಆಧಾರ್ ನಂಬರ್ನ ಹಾಕಿ. ಹಾಕಿದ ಮೇಲೆ ಇಲ್ಲಿ ಕ್ಯಾಪ್ಚನ್ನ ಎಂಟರ್ ಮಾಡಿ. ಇಷ್ಟು ಮಾಡಿ ನೀವು ಸಲ್ಲಿಸು ಅನ್ನೋ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ನಿಮ್ಮ ಕುಟುಂಬದ I D ಸಂಖ್ಯೆಗೆ ಜನ್ರೇಟ್ ಆಗಿರ್ತಕ್ಕಂಥ ಕುಟುಂಬ I D number ಇಲ್ಲಿ ನಿಮಗೆ ಶೋ ಆಗುತ್ತೆ. ಇದು ನೋಡ್ತಾ ಇದ್ದೀರಲ್ಲ, ಇದು ನಿಮ್ಮ ಫ್ಯಾಮಿಲಿನಲ್ಲಿ ಅಂದರೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದೀರಾ ಎಕ್ಸಿಸ್ಟಿಂಗು ಅಷ್ಟೂ ಜನಕ್ಕೆ ಇದೇ ನಂಬರ್ ಬಂದುತ್ತೆ. ಸೊ ಇದು ಈ ಐ ಡಿಗೆ ರಿಲೇಟ್ ಆಗಿರೋ ಕುಟುಂಬ ಸಂಖ್ಯೆ. ಸೊ ಅಲ್ಲಿ ನಿಮ್ಮ ಆಧಾರ್ ನಂಬರ್ನ ನೀವು ಎಂಟರ್ ಮಾಡಿದಾಗ ನಿಮ್ಮ I D change ಆಗುತ್ತೆ. ಸೊ ನೋಡ್ಕೊಳ್ಳಿ, ಇದನ್ನು ಕಾಪಿ ಮಾಡಿಟ್ಕೊಳ್ಳಿ. ಮುಂದೆ ನಿಮಗೆ ಸ್ಕಾಲರ್ಶಿಪ್ ಪೋರ್ಟಲ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ ಆಗಿರ್ಬೋದು, ಸರ್ಕಾರದಿಂದ ಯಾವುದಾದ್ರೂ ಡಿ ಬಿ ಟಿ ಸ್ಟಿ ಸ್ಕೀಮುಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಕರ್ನಾಟಕದಲ್ಲಿ ಇದೊಂದು ಸ್ಕೀಮು ಕುಟುಂಬ ಐ ಡಿನ ಜನ್ರೇಟ್ ಆಗಿರೋದು ನಮಗೆ ಖುಷಿ ವಿಚಾರ. ಯಾಕೆ ಅಂದರೆ ನಾವು ಎಲ್ಲ ಡಾಕ್ಯುಮೆಂಟ್ಸ್ನು ಕ್ಯಾರಿ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಮುಂದೆ ಅದೆಲ್ಲ ಕಟ್ಟಾಗಿ ಕುಟುಂಬ I D ಇದೆಯಾ, ಕುಟುಂಬ I D ಇದ್ದರೆ ಅದರಲ್ಲೇ ನಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟು, ಇನ್ಕಮ್ಮು, ಬೇರೆ ಬೇರೆ ದಾಖಲಾತಿಗಳೆಲ್ಲ ಅದರಲ್ಲಿ ಸಿಗುತ್ತೆ. ಸೊ ಈ ಒಂದು ನಂಬರ್ ಎಂಟ್ರಿ ಮಾಡಿದ್ರೆ ನಾವು ಪೇಪರ್ಗಳನ್ನ ಜಾಸ್ತಿ ತೊಗೊಂಡೋಗಿ ಸ್ಕ್ಯಾನ್ ಮಾಡೋ ಇನ್ನೊಂದು ಮತ್ತೊಂದು ಅವಕಾಶಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋನ ಎರಡು ನಿಮಿಷದ ಅಥವಾ ಮೂರು ನಿಮಿಷದಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.